ಮೈಸೂರಿನಲ್ಲಿ ಸರ್ಕಾರದ ಸಾಧನಾ ಸಮಾವೇಶವನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಜುಲೈ 19ರಿಂದ ಸಮಾವೇಶ ನಡೆಯಲಿದೆ. ಹಾಗಾಗಿ ಮಹಾರಾಜ್ ಕಾಲೇಜ್ ಮೈದಾನದಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಇಂದು ಸಮಾವೇಶದ ಸ್ಥಳ ಏನಿದೆ ಅದನ್ನ ಪರಿಶೀಲನೆ ಮಾಡಿದ್ದಾರೆ ಸಚಿವ ಮಹದೇವಪ್ಪ ಅವರು. ಇನ್ನು ಸಮಾವೇಶದ ರೂಪರೇಷ ಬಗ್ಗೆ ಕೂಡ ಮಾಹಿತಿನ ಪಡ್ಕೊಳ್ತಾ ಇರುವಂತದ್ದು. ಕಾಂಗ್ರೆಸ್ನ ವಲಯದಲ್ಲಿ ಸಾಕಷ್ಟು ಬೆಳವಣಿಗೆಗಳು, ಅಭಿವೃದ್ಧಿಗಳಾಗಿದೆ, ಒಂದಿಷ್ಟು ಸಾಧನೆಯನ್ನ ಮಾಡಿದ್ದಾರೆ. ನಿನ್ನೆ ಕೂಡ ನಾವು ನೋಡ್ತಾ ಇದ್ವಿ, ರೈತರ ಒಂದು ಹೋರಾಟಕ್ಕೂ ಕೂಡ ಫಲ ಸಿಕ್ಕಿರುವಂತದ್ದು. ಇನ್ನು ಮೈಸೂರು ಭಾಗದಲ್ಲೂ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿದೆ ಸರ್ಕಾರದಿಂದ. ಹಾಗಾಗಿ ಆ ಎಲ್ಲ ಸಾಧನೆಯ ಬಗ್ಗೆ ಒಂದಿಷ್ಟು ಮೀಟಿಂಗ್ ಮಾಡೋದ್ರಲ್ಲಿ ಸರಿ ಹೋಗೋದಿಲ್ಲ, ಸಮಾವೇಶವನ್ನ ಮಾಡಬೇಕು. ನಾವು ಏನೇನ್ ಕೆಲಸಗಳನ್ನ ಮಾಡಿದೀವಿ ಅದು ಜನರಿಗೆ ಇನ್ನೂ ಕೂಡ ಹೋಗಿ ತಲುಪಬೇಕು ಅನ್ನುವಂತ ನಿಟ್ಟಿನಲ್ಲಿ ಜುಲೈ 19ರಂದು ಮೈಸೂರಿನಲ್ಲಿ ಸಮಾವೇಶವನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅಲ್ಲಿನ ತಯಾರಿಯನ್ನು ಕೂಡ ಮಾಡೋದಕ್ಕೆ ಸಚಿವ ಮಹದೇವಪ್ಪ ಅವರಿಗೆ ವಹಿಸಿರುವಂತದ್ದು. ಈ ಹಿಂದೆ ಕೂಡ ಸಿಎಂ ಅವರು ಅವರಿಗೆ ಕರೆದು ಹೇಳಿದ್ರಂತೆ, ನೋಡಿ ಮೈಸೂರಿನಲ್ಲಿ ಒಂದು ಈ ರೀತಿಯಾದಂತಹ ಸಮಾವೇಶವನ್ನ ಮಾಡೋಣ, ಅದರ ಜವಾಬ್ದಾರಿಯನ್ನ ನೀವೇ ಹೊರಬೇಕು, ಯಾರ್ಯಾರು ಬರ್ತಾರೆ ಬರಬೇಕು ಅನ್ನುವಂತ ನಿಟ್ಟಿನಲ್ಲಿ ನೀವೇ ಮುಂದಾಳತ್ವವನ್ನ ತೆಗೆದುಕೊಂಡು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಬೇಕು ಅಂತ ಹೇಳಿದ್ರು. ಹಾಗಾಗಿ ಮಹಾರಾಜ್ ಕಾಲೇಜ್ ಮೈದಾನದಲ್ಲಿ ಕಾರ್ಯಕ್ರಮವನ್ನ ಮಾಡೋದಕ್ಕೆ ನಿರ್ಧಾರ ಮಾಡಿರುವಂತದ್ದು. ಆ ಸ್ಥಳ ಏನಿದೆ ಆ ಸ್ಥಳವನ್ನ ಇದೀಗ ಪರಿಶೀಲನೆಯನ್ನ ಮಾಡಿದ್ದಾರೆ. ಜೊತೆಗೆ ಕಾರ್ಯಕ್ರಮದ ಬಗ್ಗೆ ಮುಂದಿನ ನಿಟ್ಟಿನಲ್ಲಿ ಯಾವೆಲ್ಲ ತಯಾರಿಗಳಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಚಿವರು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಸಿಎಂ ತವರು ಜಿಲ್ಲೆಯಲ್ಲೇ ಸಾಧನಾ ಸಮಾವೇಶಕ್ಕೆ ಜನರನ್ನ ಕರೆತರೋದಕ್ಕೆ ಸಿಎಂ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಮೈಸೂರು ಕೈ ಶಾಸಕರಿಗೆ ಸಿದ್ದರಾಮಯ್ಯ ಅವರು ಈ ಟಾಸ್ಕ್ ಅನ್ನ ನೀಡಿರುವಂತದ್ದು. ಸುಮಾರು 8,000 ರಿಂದ 6,000 ಜನರನ್ನ ಕರೆತರೋದಕ್ಕೆ ಟಾಸ್ಕ್ ಅನ್ನ ನೀಡಿದ್ದಾರೆ ಸಿಎಂ ಅವರು. ಮೈಸೂರಿನ 11 ಕ್ಷೇತ್ರಗಳ ಪೈಕಿ 8 ಕೈ ಶಾಸಕರಿಗೆ ಈ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಪ್ರತಿ ಕ್ಷೇತ್ರಕ್ಕೆ ಇನ್ನು ಅಗತ್ಯ ಇರುವಂತೆ ಅದಕ್ಕೆ ತಕ್ಕಂತೆ ಏನೇನು ಬಸ್ ಪೂರೈಕೆ ಮಾಡಬೇಕು, ಅಲ್ಲಿನ ವ್ಯವಸ್ಥೆ, ಅವರನ್ನ ಕರ್ಕೊಂಡು ಬರೋದಕ್ಕೆ ಏನೇನು ವ್ಯವಸ್ಥೆಗಳು ಬೇಕು ಅದನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಸಮಾವೇಶದ ಕಂಪ್ಲೀಟ್ ಜವಾಬ್ದಾರಿಯನ್ನ ಸಚಿವ ಮಹದೇವಪ್ಪ ಅವರ ಹೆಗಲಿಗೆ ಹೊರಿಸಿದ್ದಾರೆ. ಇನ್ನು ಸಾಕಷ್ಟು ಮೈಸೂರಿನಲ್ಲಿ ನಾನು ಆಗ್ಲೇ ಹೇಳ್ತಾ ಇದ್ದೆ, ಒಂದಿಷ್ಟು ಅಭಿವೃದ್ಧಿಗಳ ಕೆಲಸಗಳಾಗಿದೆ. ಮುಂದೆ ಹಿಂದೆ ಎಲ್ಲ ಹೋದಾಗ ಏನೋ ಜನಸಂದಣಿ ಮಾಡಬೇಕು, ಸಮಾವೇಶವನ್ನ ಮಾಡಬೇಕು ಅಂತಂದಾಗ ಒಂದಿಷ್ಟು ತೊಂದರೆಗಳು ಸಿಎಂ ಅವರ ಬೆನ್ನಿಗೆ ಬಿದ್ದಿತ್ತು. ಅಂದ್ರೆ ಮೂಡ ಹಗರಣ ಆಗಿರ್ಬೋದು, ಒಂದಿಷ್ಟು ಆ ರೀತಿಯಾಗಿ ಸಮಾವೇಶವನ್ನ ಮಾಡೋದಕ್ಕೆ ಆಗಿರ್ಲಿಲ್ಲ. ಆದ್ರೆ ಈಗ ಎಲ್ಲಾ ಅಡೆತಡೆಗಳನ್ನ ಮೀರಿ ಸಿಎಂ ಅವರು ಬಂದಿದ್ದಾರೆ. ಹಾಗಾಗಿ ಅವರ ತವರ ಜಿಲ್ಲೆಯಲ್ಲಿ ಅವರು ಏನ್ ಸಾಧನೆಯನ್ನ ಮಾಡಿದ್ದಾರೆ, ಈ ಒಂದು 2.5 ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವೆಲ್ಲ ಅಭಿವೃದ್ಧಿಯನ್ನ ಮಾಡಿದೆ, ಯೋಜನೆಗಳನ್ನ ಹೇಗೆ ಪೂರ್ತಿಯಾಗಿ ಮಾಡಿರುವಂತದ್ದು, ಆ ಒಂದು ಎಲ್ಲ ಯಶಸ್ಸನ್ನೇ ಏನಿದೆ ಅದೆಲ್ಲ ಇದರ ಬಗ್ಗೆ ಸಮಾವೇಶವನ್ನ ಮಾಡಿ ಜನರಿಗೆ ತಿಳಿಸ್ಬೇಕು ಅನ್ನುವಂತ ಟಾಸ್ಕ್ ಅನ್ನ ಕೊಟ್ಟಿರುವಂತದ್ದು. ಹಾಗೆ ಜನರನ್ನ ಕರ್ಕೊಂಬರೋದು ಕೂಡ ಇಲ್ಲಿ ಸಾಕಷ್ಟು ಚಾಲೆಂಜಿಂಗ್ ಆಗಿರುತ್ತೆ. ಇನ್ನು ಮೈಸೂರಿನಲ್ಲಿ ಒಂದಿಷ್ಟು ಕೈ ಶಾಸಕರು ಯಾರ್ಯಾರಿದ್ದಾರೆ, ಅವರ ಒಂದು ವರ್ಚಸ್ಸು ಏನಿರುತ್ತೆ, ಅವರೆಲ್ಲರಿಗೂ ಕೂಡ ಸಿದ್ದರಾಮಯ್ಯ ಅವರು ಟಾಸ್ಕ್ ಅನ್ನ ನೀಡಿದ್ದಾರೆ. 6,000 ರಿಂದ 8,000 ಜನರನ್ನ ಕರ್ಕೊಂಡ್ ಬರುವಂತ ಪ್ಲಾನ್ ಅನ್ನ ಮಾಡ್ತಾ ಇರುವಂತದ್ದು. ಹಾಗಾಗಿ ಮೈಸೂರಿನ 11 ಕ್ಷೇತ್ರಗಳ ಪೈಕಿ 8 ಕೈ ಶಾಸಕರಿಗೆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಪ್ರತಿ ಕ್ಷೇತ್ರಕ್ಕೂ ಏನೇನು ಬಸ್ಗಳ ಅಗತ್ಯ ಇರುತ್ತೆ, ಮಹಿಳೆಯರಿಗಾಗಿರ್ಬೋದು, ಪುರುಷರಿಗಾಗಿರ್ಬೋದು, ಅಲ್ಲಿ ಊಟ ತಿಂಡಿ ವ್ಯವಸ್ಥೆ ಆಗಿರ್ಬೋದು, ಕುಳಿತುಕೊಳ್ಳೋದಕ್ಕೆ ಆಸನ ವ್ಯವಸ್ಥೆಗಳಾಗಿರ್ಬೋದು, ಆ ಎಲ್ಲ ಜವಾಬ್ದಾರಿಯನ್ನ ಸಚಿವ ಮಹದೇವಪ್ಪ ಅವರ ಹೆಗಲಿಗೆ ವಹಿಸಿದ್ದಾರೆ.
ಈ ಥರ ನಮಗೆ ಸುಮಾರು ಮೈಸೂರು ನಗರಕ್ಕೆ ಸುಮಾರು 2,000 ಕೋಟಿಗಿಂತ ಹೆಚ್ಚು ಅನುದಾನಗಳನ್ನು ಬೇರೆ ಬೇರೆ ಇಲಾಖೆಯಲ್ಲಿ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು ಸರ್ಕಾರದ ವತಿಯಿಂದ. ಅವರು ಮೈಸೂರು ಜಿಲ್ಲೆಯಲ್ಲಿ 17, 18, 19 ಕಾರ್ಯಕ್ರಮಗಳಿದ್ದಾವೆ 3 ದಿನ. ಅದಕ್ಕೆ ನಮ್ಮ MLAಗಳು ಮತ್ತು ಜಿಲ್ಲಾಡಳಿತ ಮುಖ್ಯಮಂತ್ರಿಗಳನ್ನ ಮನವಿ ಮಾಡಿದ್ದೀವಿ. ಈ ಥರ ನಮಗೆ ಸುಮಾರು ಮೈಸೂರು ನಗರಕ್ಕೆ 2,600 ಕೋಟಿ ರೂಪಾಯಿ ಹತ್ತತ್ರ ಹಣಕಾಸಿನ ಮಂಜೂರಾತಿಯನ್ನು ಕೊಟ್ಟಿದ್ದೀರಿ. ಕೆಲವು ಶಂಕುಸ್ಥಾಪನೆ ಇದೆ, ಕೆಲವು ಉದ್ಘಾಟನೆ ಇದ್ದಾವೆ. ಅದಕ್ಕೆ ನೀವು ಬಂದು ಬರಬೇಕು. ಅದಕ್ಕೆ ನಿಮ್ಮ ಗೌರವಾರ್ಥವಾಗಿ ಒಂದು ಸಭೆ ಮಾಡಿ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ನಮ್ಮೆಲ್ಲ ಶಾಸಕರು, ನಮ್ಮ ನಗರ ಮತ್ತು ಮೈಸೂರು ಜಿಲ್ಲೆ ಶಾಸಕರುಗಳೆಲ್ಲ ಸೇರಿ ಮತ್ತು ಜಿಲ್ಲಾಡಳಿತ ಒಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ಚರ್ಚೆ ಮಾಡಿದ್ವಿ. ಅದಕ್ಕೆಲ್ಲರೂ ಅದನ್ನು ಒಪ್ಪಿ ಒಂದು ದೊಡ್ಡ ಸಮಾವೇಶ ಮಾಡೋಣ, ಆ ಸರ್ಕಾರ ಇಷ್ಟೊಂದು ಹಣನ ನಮ್ಗೆ ಕೊಟ್ಟಿದ್ದಾರೆ ಬೇರೆ ಬೇರೆ ಯೋಜನೆಗಳಿಗೆ ಅಂತೇಳಿ ಹೇಳಿದ್ದಾರೆ. 19ನೇ ತಾರೀಕು ಮಹಾರಾಜಾಸ್ ಕಾಲೇಜಲ್ಲಿ ಮೈದಾನದಲ್ಲಿ ಒಂದು ಬೃಹತ್ ಸಭೆಯನ್ನು ಅಭಿವೃದ್ಧಿಗೆ ಸಂಬಂಧಪಟ್ಟಿದ್ದು ಅದನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಸುಮಾರು 2,000 ಕೋಟಿಗಿಂತ ಹೆಚ್ಚು ಅನುದಾನಗಳನ್ನ ಬೇರೆ ಬೇರೆ ಇಲಾಖೆಯಲ್ಲಿ ಕೊಟ್ಟಿದ್ದಾರೆ.
ಇನ್ನು ಸರ್ಕಾರ ಸಾಕಷ್ಟು ಯೋಜನೆಗಳನ್ನ ಮಾಡೋದಕ್ಕೆ ಒಂದಿಷ್ಟು ಅಮೌಂಟ್ ಅನ್ನ ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಿರುವಂತದ್ದು ಮೈಸೂರಿನ ಭಾಗದಲ್ಲಿ. ಇನ್ನು ಕೋಟಿ ಕೋಟಿ ಹಣವನ್ನ ಕೊಟ್ಟು ಅಭಿವೃದ್ಧಿಯನ್ನ ಮಾಡಿದೆ. ಬ್ರಿಡ್ಜ್ಗಳ ಕೆಲಸ ಆಗಿರ್ಬೋದು, KRS ಡ್ಯಾಮ್ನ ವಿಚಾರವಾಗಿರ್ಬೋದು, ಸಾಕಷ್ಟು ತೊಂದರೆಗಳಾಗಿತ್ತು ಈ ಹಿಂದೆ ಕೂಡ. ಅದೆಲ್ಲದರ ಸಾಧನೆಯನ್ನ ಕಾಂಗ್ರೆಸ್ ಸರ್ಕಾರ ಇದೀಗ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದೆ. ಹಾಗಾಗಿ ಅಲ್ಲಿನ ತಯಾರಿ ಏನಿದೆ, ಯಾವ ರೀತಿಯಾಗಿ ಕೆಲಸಗಳಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಸ್ಥಳ ಪರಿಶೀಲನೆಯನ್ನ ಮಾಡಿರುವಂಥದ್ದು ಮಹದೇವಪ್ಪ ಅವರು ಹೋಗಿ. ಇನ್ನು ಶಾಸಕರಿಗೂ ಕೂಡ, ಬೇರೆ ಶಾಸಕರಿಗೂ ಕೂಡ ಅಗತ್ಯತೆ ಏನಿದೆ, ಏನು ತಯಾರಿ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಶಾಸಕರಿಗೂ ಕರೆ ಮಾಡಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಮೈಸೂರಿನ ಕ್ಷೇತ್ರಗಳಲ್ಲಿ ಏನು 11 ಕ್ಷೇತ್ರಗಳೇನಿದೆ ಮೈಸೂರು ಭಾಗದಲ್ಲಿ, ಆಯಾ ಭಾಗದಲ್ಲಿ ಯಾವ ರೀತಿಯಾಗಿ ತೊಂದರೆಗಳಾಗಿರ್ಬೋದು, ಯಾವ ರೀತಿಯಾಗಿ ಅಭಿವೃದ್ಧಿಗಳಾಗಿದೆ, ಅದೆಲ್ಲದರ ಪಟ್ಟಿಯನ್ನ ತೆಗೆದುಕೊಂಡು ಬನ್ನಿ ಅಂತ ಹೇಳಿ ಕೈ ಶಾಸಕರಿಗೆ ಮಾಹಿತಿನ ಕೊಟ್ಟಿರುವಂಥದ್ದು. ಹಾಗಾಗಿ ಇದೀಗ ಏನು 19ನೇ ತಾರೀಕು ಮೈಸೂರಿನಲ್ಲಿ ಸಾಧನಾ ಕಾರ್ಯಕ್ರಮವನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅಲ್ಲಿನ ಜವಾಬ್ದಾರಿಯನ್ನ ಕಂಪ್ಲೀಟ್ ಆಗಿ ಮಹದೇವಪ್ಪ ಅವರು ವಹಿಸಿಕೊಂಡಿರುವಂತ ನಿಟ್ಟಿನಲ್ಲಿ ಮೈಸೂರಿನಲ್ಲಿ ಇವತ್ತು ಇದ್ರ ಬಗ್ಗೆ ಮಾಹಿತಿಯನ್ನ ನೀಡಿರುವಂತದ್ದು. ಪ್ರೆಸ್ ಮೀಟ್ ಅನ್ನ ಮಾಡಿ ಏನೇನು ಅಭಿವೃದ್ಧಿಗಳಾಗಿದೆ, ಎಷ್ಟೆಷ್ಟು ಕೋಟಿಯನ್ನ ಮೀಸಲಾಗಿಟ್ಟಿದ್ರು, ಯಾವ್ಯಾವ ಯೋಜನೆಗಳನ್ನ ನಾವು ಮಾಡಿದೀವಿ ಅನ್ನುವಂಥ ಪಟ್ಟಿಯನ್ನ ಈಗಾಗಲೇ ಹೇಳಿದ್ದಾರೆ.